ಸೆಟ್ ಆಫ್ 6 ಬ್ಯಾಂಗಲ್ಸ್ ಬರುತ್ತೆ. ಇದು ತುಂಬ ಬ್ಯೂಟಿಫುಲ್ ಆಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುವಂಥದ್ದು. ಮಲ್ಟಿ ಕಲರ್ ಆಗಿರೋದ್ರಿಂದ ನೀವು ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ನ ಮಾಡ್ಕೋಬೋದು ಇದು. ಆ್ಯಂಡ್ ಇದಂತೂ ಸೂಪರ್ ಆಗಿದೆ. gold ಪ್ಲೇಟೆಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಹೌದು. ಸೆಟ್ ಆಫ್ 6 ಬ್ಯಾಂಗಲ್ಸ್ ಬರುತ್ತೆ ನಿಮಗೆ. gold ರೆಪ್ಲಿಕಾದಲ್ಲಿ ಏನಾದ್ರು ಕಡಗಳು ಬೇಕು, ಓಪನ್ ಕಡ ಬೇಕು ಅಂದರೆ ಇದನ್ನ ನೋಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಹಾಗೆ ರಿಚ್ ಲುಕ್ ಇದು ನಿಮಗೆ.
ಓಪನ್ ಕಡ ಇದು ನಾನು ನನ್ನ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನನಗೆ ನಾನು ಗಿಫ್ಟ್ ಮಾಡ್ಕೊಂಡಿರೋದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog ಎಲ್ಲ ಇದೆ. ಮೊದಲವಾಗಿ ನನ್ನ ವಿಡಿಯೋಸ್ ನೋಡ್ತಾ ಇದ್ದ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿಂದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತು yugadi ಹಬ್ಬ. ಎಲ್ಲರ ಲೈಫಲ್ಲೂ ಸಿಹಿ ಕಹಿ ಇದ್ದಿದ್ದಾನೆ. ಸೊ ಹಂಗಾಗಿ ಎಲ್ಲರೂ ಬೇವು ಬೆಲ್ಲನ ಸಣ್ಣಾಗಿ ತಿಂದು ಹಬ್ಬನ ಹ್ಯಾಪಿಯಾಗಿ ಒಬ್ಬಟ್ಟು ತಿನ್ಕೊಂಡು ಆಚರಿಸಿ ಅಂತ ಹೇಳ್ತಾ ಇದ್ದೀನಿ. ನಾವಂತೂ ಇವಾಗ ಆಲ್ರೆಡಿ ಮಧ್ಯಾಹ್ನ ನಾನು ವಿಡಿಯೋ ಮಾಡ್ತಾ ಇದ್ದೋ, ಊಟ ಎಲ್ಲ ಆಯಿತು. ಸೊ ಎಲ್ಲ ಆಗಿ ಇವಾಗ ಕೂತಿ ನಮ್ಮಮ್ಮ, ಇವರೇ ನಮ್ಮ ದೊಡ್ಡಮ್ಮ. ನಮ್ಮ ದೊಡ್ಡಮ್ಮನ ಮನೆಗೆ ಬಂದೀನಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆ. Because ಅಚ್ಚುನು ಕೂಡ ಊರಿಂದ ಇಲ್ಲಿಗೆ ಬಂದಿದ್ಲು, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಸೊ ಹೋದ ವರ್ಷ ಯುಗಾದಿಗೂ ಈ ವರ್ಷ ಯುಗಾದಿಗೂ ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ ಗೈಸ್. ಹೋದ ವರ್ಷ yugadi ನಾನು ಏನಂತ ಅಂದ್ಕೊಂಡಿದ್ದು, ಸೊ ಎಸ್, ಈ ವರ್ಷ yugadi ಬರೋ ವರ್ಷ ಅದು ಕಂಪ್ಲೀಟ್ ಆಗಿದೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅಂದರೆ ಈ ಒಂದು ವೀಕಲ್ಲಿ ಕಂಪ್ಲೀಟ್ ಆಗೋಯ್ತು ನನಗೆ. ಅಂದರೆ 1 ಇಯರಿಂದ ಎಫರ್ಟ್ ಹಾಕಿದ್ದಕ್ಕೆ ಆ ಎಫರ್ಟು ನನಗೆ ಈ 1 ವೀಕಲ್ಲಿ ನನಗೆ ರಿಸಲ್ಟ್ನ ಕೊಟ್ಟಿದೆ. ಆ್ಯಂಡ್ ಗೈಸ್, ಏನು ಗೊತ್ತಾ, ಫ್ರೆಂಡ್ಶಿಪ್, ರಿಲೇಷನ್ಶಿಪ್ ಅವ್ರ ಫ್ಯಾಮಿಲಿ ಅಂತ ಅಂದರೆ ಇವಳಿಂದ ನಂಗೆ ಏನೋ ಸಿಗುತ್ತೆ, ಹಾಗಾಗಿ ನಾನು ಇವಳಿಗೆ ಹೆಲ್ಪ್ ಮಾಡೋಣ, ಇವನಿಂದ ಏನೋ ಒಂದು ಸಿಗುತ್ತೆ, ಹಾಗಾಗಿ ನಾನು ಇವನ ಜೊತೆ ಇರೋಣ, ಈ ಥರ ಒಂದು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ, so not even money or anything power ಆ ಥರ ಅಲ್ಲ, ಏನೇ ಒಂದು ವಿಷಯ ಆದ್ರೂ ಈ ಥರ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ನನಗೇನೂ ಬೇಡ, ಅವ್ರು ಚೆನ್ನಾಗಿದೆ ಸಾಕು. ಸೊ ಅವರು ಚೆನ್ನಾಗಿರ್ಬೇಕು, ಅವ್ರು ಖುಷಿಯಾಗಿರೋದು ನೋಡಬೇಕು ಅಂತ ಆಸೆ ಪಡ್ತಾರಲ್ಲ, ಅದು ನಿಜವಾದ ಪ್ರೀತಿ ಅಥವಾ ಫ್ರೆಂಡ್ಶಿಪ್ ಅಂತ ಅನಿಸುತ್ತೆ. ಸೊ ಈ ಥರ ಒಂದು ಪ್ರೀತಿ ಫ್ರೆಂಡ್ಶಿಪ್ ಪಡೆಯೋಕೆ ನಿಜ ತುಂಬ ಲಕ್ಕಿ ಅಂತ ಅನ್ಕೋತೀನಿ. Thank you so much. ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಪ್ರೀತಿಸೋರಾಗಿರ್ಬೋದು, ಎಲ್ಲರೂ ಕೂಡ ನನ್ನ ಜೊತೆ ಇದೇ ಥರ ಇದ್ದಾರೆ. ಸೊ ಇವಳಿಂದ ನೀವು ಸಿಗುತ್ತೆ ಅಂತ ಯಾರೂ ನನ್ನ ಜೊತೆ ಇಲ್ಲ, ಹಾಗಾಗಿ ತುಂಬ ಖುಷಿ ಆಗುತ್ತೆ ಅದನ್ನು ಹೇಳ್ಕೊಳ್ಳೋದಕ್ಕೆ. ಆ್ಯಂಡ್ ಗೈಸ್, ಇವತ್ತಿನ ಕಲೆಕ್ಷನ್ಸಲ್ಲಿ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ bangle collections. Yes, bangle collection ನಾನು ಇವತ್ತು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಆಫ್ಲೈನ್ ಶಾಪ್ ಕ್ಲೋಸ್ ಆಗಿದ್ರು ಕೂಡ ಆನ್ಲೈನ್ ಶಾಪ್ 24/7 ಓಪನ್ನೇ ಇರುತ್ತೆ. ಹಾಗಾಗಿ ಆಲ್ರೆಡಿ ನಾನು ವಿಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವತ್ತಿನ ವಿಡಿಯೋಸ್ನ ನಾನು ಎಸ್, bangles collections already ready ಆಗಿದೆ ನಿಮಗೋಸ್ಕರ ಅಂತ ಹೇಳ್ಬಿಟ್ಟು. ಎಸ್, ಬನ್ನಿ ಕಲೆಕ್ಷನ್ ತೋರಿಸ್ತೀನಿ.
This beautiful ಆಗಿರುವಂತಹ ಬ್ರೈಡ್ ಬ್ಯಾಂಗಲ್ಲು ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ. ಅದು ಬ್ರೈಡ್ ಅಂತಾನೆಲ್ಲ, ನೀವು ಯಾವ್ದಾದ್ರು ವೆಕೇಶನ್ಸ್ಗೆ ಹೋಗಂಗಿದ್ರೆ, ಮದುವೆ ಫಂಕ್ಷನ್ ಆ ಥರ ಯಾವುದಕ್ಕಾದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಲಕ್ಷ್ಮಿ ಮತ್ತು ಫ್ಲವರ್ ಡಿಸೈನ್ ಇರುವಂಥದ್ದು ಸಕ್ಕತ್ತಾಗಿದೆ. ಪಿಕಾಕ್ ಡಿಸೈನ್ ಕೂಡ ಇದರಲ್ಲಿ ಆ್ಯಡ್ ಆಗಿದೆ. ಇದು ಒನ್ ಒನ್ ಸೈಡ್ಗೆ ಸೆಟ್ ಆಫ್ 3 3 ಬ್ಯಾಂಗಲ್ಸ್ ಬರುತ್ತೆ. ಸೈಜ್ ಬಂದ್ಬಿಟ್ಟು 2.6 ಇದೆ, 2.4 ಇದೆ, 2.8 ಕೂಡ ಅವೈಲಬಲ್ ಇದೆ. ಸೊ ಸ್ಟಾರ್ಟಿಂಗ್ ಸೈಜಲ್ಲಿ 2.4 ಬರುತ್ತೆ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು 2.6 ಆ ಸೈಜಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ತುಂಬ ಚೆನ್ನಾಗಿದೆ ಗೈಸ್. ಅದರಲ್ಲೂ ಮಲ್ಟಿ ಕಲರ್ ಇರೋದ್ರಿಂದ ತುಂಬ ಬ್ಯೂಟಿಫುಲ್ ಆಗಿ ಇದು ನಿಮಗೆ ಕಾಣಿಸುತ್ತೆ. ಆ್ಯಂಡ್ ನೋಡಿ, ಸೈಜ್ ಇವಾಗ ನಿಮಗೆ ಗೊತ್ತಾಗುತ್ತೆ ಏನು ಸೈಜ್ ಇದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಪಾಲಿಶಿಂಗ್ ಎಲ್ಲ ಸಖತ್ತಾಗಿದೆ. Price just ₹650 free shipping for 6 bangles ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಮಲ್ಟಿ ಕಲರಲ್ಲಿ ಇರೋ ಬ್ರೈಡ್ ಬ್ಯಾಂಗಲು ಸಕ್ಕತ್ತಾಗಿದೆ ಗೈಸ್. ಇದನ್ನ ಸೆಟ್ ಬಳೆ ಅಂತ ಕೆಲವರು ಕರೀತಾರೆ, ಬಟ್ ಇದು ಬ್ರೈಟ್ ಬ್ಯಾಂಗಲ್. ನಾವು ಕಲೆಕ್ಷನ್ಸ್ನ ತೋರಿಸೋ ಥರ ಆದರೆ ತುಂಬ ಚೆನ್ನಾಗಿರುವಂಥದ್ದು ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿ ಇದೆ, ಹಾಗೆ ಒಂದು ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಕಲರಲ್ಲಿ ಬಂದಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮಗೆ ಎಲ್ಲ ಕಲರ್ಸ್ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಸೆಟ್ ಬ್ಯಾಂಗಲ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. So all over Karnataka free shipping ಇರುತ್ತೆ ಗೈಸ್. ಯಾವ ಥರ ಶಿಪ್ಪಿಂಗ್ ಚಾರ್ಜಸ್ನ ತೊಗೊಳ್ಳೋದಿಲ್ಲ. ಆ್ಯಂಡ್ ನೋಡಿ, ಇವಾಗ ನಿಮಗೆ ಸಿಂಗಲ್ ಬ್ಯಾಂಗಲ್ ಆದರೆ ಈ ಥರ ಕಾಣಿಸುತ್ತೆ, ಆ್ಯಂಡ್ ಸ್ಮಾಲ್ ಬ್ಯಾಂಗಲ್ ಆದರೆ ಈ ಥರ ಕಾಣಿಸುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಯೂಸ್ ಮಾಡ್ಬೋದು. ₹691 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಸಿಂಗಲ್ ಸಿಂಗಲ್ ಬ್ಯಾಂಗಲು. ಒಟ್ಟು ಎರಡು ಬ್ಯಾಂಗಲ್ ಅಷ್ಟೇ ಬರೋದು. ನಾನು ಇದರಲ್ಲಿ ಡಿಸೈನ್ನ ತುಂಬ ನೀಟಾಗಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ರೂಬಿಯಲ್ಲಿ ಬರುತ್ತೆ, ಹಾಗೆ ಫ್ಲವರ್ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ. ಲಕ್ಷ್ಮೀ ಬ್ಯಾಂಗಲು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಜಸ್ಟ್ ವಾವ್ ಅನ್ನೋ ಥರ ಈ ಒಂದು ಡಿಸೈನ್ ಆಗಿರ್ಬೋದು, ಶೇಪ್ ಆಗಿರ್ಬೋದು, ಕಲರ್ ಕೋಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಇವತ್ತು ತೋರಿಸ್ತಿರೋದೆಲ್ಲ ಬಂದ್ಬಿಟ್ಟು 2.6 ಸೈಜೆಲ್ಲ ಇರುತ್ತೆ. ಸೊ ನಿಮಗೆ ಸೈಜ್ ಬೇಕಾದ್ರೆ 2.4 ಆ್ಯಂಡ್ 2.8ನ ಕೊಡ್ತೀನಿ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹580, ₹580 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಸೂಪರ್ ಕ್ವಾಲಿಟಿ ಇದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇದಕ್ಕಿಂತ ಹೈ ಪ್ರೀಮಿಯಂ ಕ್ವಾಲಿಟಿಲಿ gold ರೆಪ್ಲಿಕಾದಲ್ಲಿ ನಿಮ್ಗೆ ನೋಡೋದಕ್ಕಂತೂ ಸೇಮ್ ಗೋಲ್ಡಲ್ಲೇ ಬೇಕು, ಹಾಗೆ ವೈಟ್ ಸ್ಟೋನ್ ಆ್ಯಡ್ ಆಗಿರಬೇಕು ಅಂತಂದರೆ ಈ ಒಂದು ಬ್ಯೂಟಿಫುಲ್ ಓಪನ್ ಕಡನ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ gold replica white stone add ಆಗಿರುತ್ತೆ. ಹಾಗೆಯೇ ಇದು ನಿಮಗೆ ಎಲಿಫೆಂಟ್ ಮತ್ತು ಲಕ್ಷ್ಮಿ ಡಿಸೈನ್ ಮಿಕ್ಸಲ್ಲಿ ಬರುವಂಥದ್ದು. ಸಕ್ಕತ್ತಾಗಿದೆ ಗೈಸ್, ನಿಜವಾಗೂ ಇದಂತೂ ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ, ಆ ಥರ ಬರುತ್ತೆ. ಈ ಥರ ಓಪನ್ ಬರುತ್ತೆ, ಇವನ್ನ ಜಸ್ಟ್ ಈ ಥರ ಮಾಡ್ಕೊಂಬಿಟ್ಟು ಹಾಕೊಳ್ಳೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಇವಾಗ ನೀವು 2.6 ತಗೋತೀರಾ ಅಂದ್ರೂ ಕೂಡ 2.4 ತೊಗೊಂಡ್ರೆ ಸಾಕು. Because ಇದನ್ನು ಹಿಂಗೆ ಕೈಯಿಂದ ಹಾಕೊಳ್ಳೋದೇನಿರಲ್ಲ, ಓಪನ್ ಮಾಡ್ಬಿಟ್ಟು ಹಾಕೋಬೋದು. ನಿಮ್ಮ ಬಳೆ ಸೈಜ್ 2.6 ಇದ್ದರೆ ಇದನ್ನು ನೀವು 2.4 ತೊಗೊಂಡು ಕೂಡ ಸಾಕಾಗುತ್ತೆ. ಆ್ಯಂಡ್ 2.8 ಇದ್ರೆ 2.6ನ ತಗೊಳ್ಳಿ. ಆ್ಯಂಡ್ this beautiful ಆಗಿರುವಂಥ ಈ ಕಡಗಳ ಪ್ರೈಸ್ ಒಂದು ಕಡಕ್ಕೆ ಸಿಂಗಲ್ ಎಲ್ಲ ಇಲ್ಲ ಮ್ಯಾಮ್, ಸಿಂಗಲ್ ಕೊಡಿ ಅಂತ ದಯವಿಟ್ಟು ಕೇಳಬೇಡಿ, ಸಿಂಗಲ್ ಕೊಡೋಕ್ಕಾಗೋದಿಲ್ಲ because ಇದು ಕಾಂಬೋನೇ ಆಗಿರುತ್ತೆ. ಆ್ಯಂಡ್ ಇದನ್ನು ವೇರ್ ಮಾಡೋದು ನೋಡಿ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ this beautiful ಆಗಿರುವಂತಹ ಕಡಗಳ ಪ್ರೈಸ್ ಬಂದ್ಬಿಟ್ಟು ಎರಡು ಕಡಕ್ಕೆ ₹1150 ಫ್ರೀ ಶಿಪ್ಪಿಂಗ್ ಆಗುತ್ತೆ.
I hope ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಸ್, ನನಗೂ ಕೂಡ ತುಂಬ ಇಷ್ಟ ಆಯಿತು, ತುಂಬ ಬಜೆಟ್ ಫ್ರೆಂಡ್ಲಿ ಕೂಡ ಅಂತ ಅನ್ನಿಸ್ತು. Because minimum ಅಂದು ಕೂಡ 1000+ ಇರುವಂಥ ಬ್ಯಾಂಗಲ್ಸ್ ಕೂಡ ಈ ಸಲ ಪ್ರೀಮಿಯಮಲ್ಲಿ ತುಂಬ ಕಡಿಮೆ ಬೆಲೆಗೆ ರೀಸ್ಟಾಕ್ ಮಾಡಿಸಿದ್ದೀನಿ. ಆ್ಯಂಡ್ ಗೈಸ್, ಇವತ್ತಿನ ಒಂದು ಹ್ಯಾಪಿ ನ್ಯೂಸ್ ಅಂತ ಅಂದರೆ, ಇವತ್ತಿನ ಒಂದು ನನಗೆ ಇಷ್ಟ ಆಗಿರೋ ಒಂದು ಹ್ಯಾಪಿ ನ್ಯೂಸ್ ಏನಪ್ಪ ಅಂತಂದರೆ, ನಾನು ಇಷ್ಟಪಡ್ತಿದ್ದೆ, ಎಸ್, ಸೆಲ್ಫ್ ಗಿಫ್ಟ್. ಸೊ ಇದು ಒಂದು ಪುಟಾಣಿ ಆಗಿರುವಂಥ $1.
ಆ್ಯಂಡ್ ಇದು ಓಪನ್ ಕಡ. ಇದು ನಾನು ನನ್ನ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನನಗೆ ನಾನು ಗಿಫ್ಟ್ ಮಾಡ್ಕೊಂಡಿರೋದು. ಇದು ಆ್ಯಕ್ಚುಲ್ ಆಗಿ ಇದನ್ನು ಅಚ್ಚುಗೆ ನಾನು ತೊಗೊಂಡಿದ್ದು. ಬಟ್ ಇದು ಅವಳ ಸರಕ್ಕೆ ಸ್ವಲ್ಪ ದಪ್ಪ ಕಾಣಿಸ್ತಿದೆ, because ಅವಳ ಸರ ಬಂದ್ಬಿಟ್ಟು ಸ್ವಲ್ಪ ಪುಟಾಣಿ ಆಗಿದೆ. ಅವಳ ಹತ್ರ ಆಲ್ರೆಡಿ ಒಂದು ಹಾರ್ಟ್ ಶೇಪಲ್ಲಿ ಒಂದು ಪೆಂಡೆಂಟ್ ಇದೆ, ಇದಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಸಖತ್ತಾಗಿ ನಂಗೆ ತುಂಬ ಇಷ್ಟ ಆಯಿತು. ಒಂಥರ ಕ್ಯೂಟ್ ಗಣೇಶ ಥರ ಇತ್ತು, ಹಾಗಾಗಿ ಅವಳು ಕ್ಯೂಟ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಬಟ್ ಅದು ಅವಳ ಸರಾಗಿನ ನನ್ನ ಸರಾಗೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು ಕಡ. ಸೊ ಇದು ಬಂದ್ಬಿಟ್ಟು ಈ ಥರ ಓಪನ್ ಕಡ ಬರುತ್ತೆ. ಇದನ್ನು ನನ್ನ ಒಬ್ಬರು ಬೆಸ್ಟ್ ಫ್ರೆಂಡ್, ನನ್ನ ಮೋಸ್ಟ್ ವೆಲ್ವಿಷರ್ ಅಂತಲೇ ಹೇಳ್ಬೋದು, ಅವರೊಬ್ಬರು ಅವ್ರಿಗೆ ವಿಡಿಯೋಸಲ್ಲೆಲ್ಲ ಹೆಸರು ಹೇಳಿದರೆ ಹಿಂಗಾಡ್ತಾಳೆ, ಅದಕ್ಕೆ ನಾನು ಹೇಳೋದಿಲ್ಲ. ಸೊ ಎಸ್, ಅವಳು ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದು, ಕಡ ಕಲೆಕ್ಷನ್ನು ಡಿಸೈನ್ ಇದು ಅಂತ ಹೇಳ್ಬಿಟ್ಟು. So thank you. And ಇದನ್ನು ನಾನು ಒಂದು ಅಂಗಡೀಲಿ ಮಾಡಿಸ್ಕೊಂಡಿದ್ದು, ಇಲ್ಲೇ ನಮ್ಮ ಮನೆ ಹತ್ರ ಒಂದು ಶಾಪಲ್ಲಿ ನಾನು ಮಾಡಿಸ್ಕೊಂಡಿದ್ದು. ತುಂಬ ಚೆನ್ನಾಗಿ ಅವ್ರು ಮಾಡಿಕೊಟ್ರು ಕೂಡ ಹೌದು. Thank you so much. ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.